ಇರ್ತಕ್ಕಂಥದ್ದು ಇದನ್ನ ಫೇಕ್ ಅಂತೀರಾ ಅಥವಾ ಸಹಿ ಅಂತೀರಾ? ಈ ನೋಟಿಸ್ ನೋಟಿಸ್ ಬಗ್ಗೆ ಹೇಳಿ.
ನಾನು ಅಧಿಕೃತ ಬರಲಾರ್ದೆ ಹೆಂಗೆ ಹೇಳ್ರಿ?
ತಮಗೆ ಅಧಿಕೃತವಾಗಿ ಬಂದಿಲ್ಲ
ಓಕೆ,
ಹಾಂ, ಬರಬೇಕಲ್ಲ ಅದು.
ತಮಗೆ.
ಅಂದ್ರೆ ಮೇಲು ಅಥವಾ ಎಲ್ಲೂ ವಾಟ್ಸಪ್ ಎಲ್ಲೂ ಮೂಲಕ ಬಂದಿಲ್ಲ.
ವಾಟ್ಸಪ್ ನೀ ಅಧಿಕೃತ ಅಂತ ಹೇಳ್ತೀರೇನು? ಅವ್ರದೇ ನಂಬರ್ ಅಂತ ಏನು ಗ್ಯಾರಂಟಿ ಐತಿ?
ಅಲ್ಲಲ್ಲ, ಅದು ಕಚೇರಿಯಿಂದ ನಿಮಗೆ ಬಂದಿಲ್ಲ ಅದಕ್ಕೆ.
ಅವ್ರದೇ ಫೋನ್ ನೋಡ್ರಿ, ವಾಟ್ಸಪ್ನಾಗ ಬಂದೈತೆ ತಿಳ್ಕೊರಿ.
ಹಾಂ ಸರ್,
ಇದು ಯಾರೋ ಶಿಸ್ತು ಸಮಿತಿ ಚೇರ್ಮನ್ದೇ ಅಂತ ಏನು ಗ್ಯಾರಂಟಿ?
ಹೌದು, ಫೋನು ಬಂದಿಲ್ಲ ನಿಮಗೆ.
ನನ್ನ ಮೇಲ್ ಬರಬೇಕು, ರಿಜಿಸ್ಟರ್ ಪೋಸ್ಟ್ ಎ ಡಿ ಬರಬೇಕು.
ಹ್ಮ್ ಹಾಂ ಸರ್.
ಸರ್ ಇದರ ಸಂ
ಬಂದು ಉತ್ತರ ಕೊಡ್ತೀನಿ, ನೀವೇನೂ ಗಾಬರಿ ಆಗಬೇಡ್ರಿ ಮಾಧ್ಯಮದವ್ರು.
ಸರ್, ವಿಜಯೇಂದ್ರ ಅವರು ಒಂದು ಆರೋಪವನ್ನು ಮಾಡಿದ್ದಾರೆ, ಯತ್ನಾಳ್ ಅವರು ಮಾತಾಡ್ತಿಲ್ಲ, ಯತ್ನಾಳ್ ಅವ್ರನ್ನ ಯಾರೋ ಮಾತಾಡಿಸ್ತಿದ್ದಾರೆ, ಅವರ ಹೆಗಲ ಮೇಲೆ ಬಂದೂಕಿಟ್ಟು ನಮಗೆ ಹೊಡಿತಾ ಇದ್ದಾರೆ ಅಂತ.
ಭಾಳ ಸಣ್ಣ ಹುಡುಗ ಐತ್ರ ಅದು. ಸುಮ್ಮನೆ ಯಡಿಯೂರಪ್ಪನ ಅಂಜಿಕೆಗೆ ಅವನು ಅಧ್ಯಕ್ಷ ಮಾಡ್ಯಾರ ಅಷ್ಟೇ. ಯಡಿಯೂರಪ್ಪನಿಂದ ಇಡೀ ಲಿಂಗಾಯತರು ಅದಾರ, ಎಲ್ಲಿ ಸುಡುಗಾಟ ಅದಾರ ಲಿಂಗಾಯತರು.
ನಿಮ್ಮ ಮೇಲೆ ಯಾರು ಬಂದೂಕಿಟ್ಟು ಅವ್ರಿಗೆ ಹೊಡಿತಾ ಇದ್ದಾರೆ ಸರ್?
ಹಾಂ,
ನಿಮ್ಮ ಮೇಲೆ ಬಂದೂಕಿಟ್ಟು ಯಾರಿಗೆ ಹೊಡಿತಾ ಇದ್ದಾರೆ?
ನಾ ಸ್ವಂತ ಸೂರದೇನ್ರಿ. ಇವ್ ಇವರು ಯಡಿಯೂರಪ್ಪನ ಬಚ್ಚ ಅಂತ ಹೇಳಿ ನನ್ನ ಲೀಡರ್ ಅಲ್ಲ ನಾ.
ಯಾರು ಹೇಳಿ? ಹಾಂ ಸರ್,
ನಾ ನನ್ನ ಸ್ವಂತ ಸ್ಟ್ಯಾಂಡ್ ಮ್ಯಾಗ ನಾನು ಲೀಡರ್ ಆಗೀನಿ.
ಸರ್ ಈಗ ಎಲ್ಲ ಜಿಲ್ಲಾ
ಹಾಂ, ಪ್ರತ್ಯೇಕ ಸಭೆ ಐತಿ, ಎಲ್ಲಿ ಐತಿ?
ಕೊಟ್ಟಿದ್ದಾರೆ ಅಂತ ಅಂದ್ರೆ
ಪ್ರತ್ಯೇಕ ಸಭೆ ಅಂದರೆ ವಕಫ್ ಬಗ್ಗೆ ಹೋರಾಟ ಮಾಡಬಾರ್ದಾ?
ಹಾಂ ಸರ್.
ವ್ಯಾಪಕವಾಗಿ ಕರ್ನಾಟಕದಲ್ಲಿ ವಕಫ್ಗೆ ಕಾನೂನನ್ನು ತಿದ್ದುಪಡಿಯನ್ನು ನಮ್ಮ ಪ್ರಧಾನಮಂತ್ರಿಗಳು ತರ್ತಾ ಇದ್ದಾರೆ.
ಹ್ಮ್
ವ್ಯಾಪಕವಾಗಿ ಜನ ಕೂಡ್ತಾ ಇದ್ದಾರೆ, ಪಕ್ಷ ಭೇದ ಬಿಟ್ಟು ಜನ ಕೂಡ್ತಾ ಇದ್ದಾರೆ.
ಹ್ಮ್
ಸಮಸ್ತ ಹಿಂದೂಗಳು ಮಠ ಮಂದಿರಗಳು ಇವತ್ತು ವಕಫ್ ಆಗ್ತಾ ಇದೆ. ವಿಜಯೇಂದ್ರ ಏನೂ ಕೆಲಸ ಮಾಡ್ತಾ ಇಲ್ಲ.
ಹ್ಮ್
ಮೂಡಾದ ಪಾದಯಾತ್ರೆ ಬಿಟ್ಟರೆ ಇವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನಿಂದ ಡಿ ಕೆ ಶಿವಕುಮಾರ್ ಬಗ್ಗೆ ಗಂಭೀರವಾದಂಥ ಆರೋಪ ಬಂದಾಗಿಯೂ ಪ್ರತಿಕ್ರಿಯೆ ಕೊಡಲಿಲ್ಲ. ಡಿ ಕೆ ಶಿವಕುಮಾರ ನಾವು ಕೊಟ್ಟ ಭಿಕ್ಷೆಯಿಂದ ವಿಜಯೇಂದ್ರ ಇವತ್ತು ಎಮ್ ಎಲ್ ಎ ಆಗಿ ಸ ವಿಧಾನಸಭೆಯನ್ನು ಮೆಟ್ಟಲು ಹತ್ತಿದ್ದಾರೆ ಅಂತ ಹೇಳ. ನಿನ್ನೆ ನಾನು ಹೇಳಿಕೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟ, ಹೌದು ವಿಜಯೇಂದ್ರ ಬಂದು ನನ್ನ ಬಲ್ಲಿ ಸಹಿ ಮಾಡಿಸ್ಕೊಂಡಿದ್ದು ಖರೆ, ಹೀಗೆಲ್ಲ ಹೇಳಿದ ಮೇಲೆ ಮತ್ತು ಯಾವ ಹಿಂದೂ ಕಾರ್ಯಕರ್ತರು ಕೊಲೆ ಆದಾಗ ಏನು ಗಣಪತಿಯ ಒಂದು ವಿವಾದದಲ್ಲಿ ಏನು ಮಂಡ್ಯ ಜಿಲ್ಲೆಯಲ್ಲಿ ಒಂದು ದೊಡ್ಡ ಗಣಪತಿಯನ್ನೇ ಇವತ್ತು ಪೊಲೀಸರು ಒಯ್ಯಾಗ ತಾ ಹೋಗಲಿಲ್ಲ, ತಂಡ ಮಾಡಿ ಕಳಿಸಿದ್ರು. ವಕಫಕ್ಕೂ ತಂಡ, ಯಾರಿಗೂ ನಾವು ಮುಸ್ಲಿಮರಿಗೆ ಕಟ್ಟಾಗಬಾರ್ದು, ಎಲ್ಲರ ಜೊತೆ ಸಾಚಾ ಇಡಬೇಕು ಅನ್ನೋಂಥದ್ದೇನು ಈ ವಿಜಯೇಂದ್ರನ ಚಟುವಟಿಕೆ ಇದೆಯಲ್ಲ, ಅದ್ರ ವಿರುದ್ಧ ಹೋರಾಟ ನಿರಂತರ. ಇದಕ್ಕೆ ಪಕ್ಷ ಅಧಿಕೃತವಾಗಿ ನೋಟಿಸ್ ಬಂದ ಮೇಲೆ ಉತ್ತರ ಕೊಡ್ತೀವಿ.
ಸರ್, ಈಗ ವಿಜೇಂದ್ರ
ನೋಟಿಸ್ ಬಂದಿದೆ, ನೀವು ಟ್ವೀಟ್ ಮಾಡಿ, ನೀವು ಟ್ವೀಟ್
ಅದೇ ನನಗೆ ಅಧಿಕೃತ ನೋಡ್ರಿ, ನೀವು ಹಾಗೆಲ್ಲ ಮಾತಾಡಬೇಡ್ರಿ, ಕೇಳೋ ಪ್ರಶ್ನೆ ಕೇಳ್ರಿ.
ಹಾಂ ಸರ್, ಹಾಂ ಸರ್,
ನೀವು ಹಂಗೆ ಮಾತಾಡೋಣ ಏನಾಗ್ತೈತೆ, ನೀವು ವಿಜೇಂದ್ರ ಪರವಾಗಿ ಮಾತಾಡ್ಲಕತ್ತಾರ.
ಇಲ್ಲ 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 ಹೇಳಿ ಸರ್, ಹೇಳಿ.
ಸರ್, ಈಗ ಎರ್- ಸರ್ Sir Delhi Delhi
ಹಾಂ, clarity ನೀವು ಹಂಗೆಲ್ಲ ಅಂಜಿಸಿ ಬದಲಿಸಿ.
ಸರ್, ಅದು ಒರಿಜಿನಲ್ ಅಂತ ನಿಮಗೆ ಅನ್ಸುತ್ತಾ?
ಹಾಂ, ಅಲ್ಲೇ ಒಬ್ಬ ಅದಾನ, ಅಲ್ಲಿ ಅವ ಯಾವ ಪಟೇಲ್, ಅವ ಚಿದಾನಂದ ಪಟೇಲ, ಅವ ಅಲ್ಲಿ ಡ್ಯಾನ್ಸ್ ಮಾಡ್ಲಕತ್ತಿರ್ಬೇಕು ವಿಜೇಂದ್ರ ಮನೆ ಮುಂದೆ, ಪೇಡೆ ಹಂಚಲಕತ್ತಿರ್ಬೇಕು.
sir Vijayendra
ಯತ್ನಾಳಿಗೆ ನೋಟಿಸ್ ಕೊಟ್ಟಿದ್ದಕ್ಕೆ ಜಯವಾಗಲಿ ಅಲ್ಲಕತ್ತಿರ್ಬೇಕು.
sir Vijayendra.
Joker ಅದಾನ ಅವ್ನು ನೋಡಿದ್ರೆ ಜೋಕರ್ ಅನ್ಸೋದಿಲ್ರಿ. ನಮ್ಮ ಸರ್ಕಸ್ನಾಗ ಒಬ್ಬ ಜೋಕರ್ ಇರ್ತಾರಲ್ಲ ಹಂಗದಾನ.
ಮಾತಾಡ್ತಿದಾರೆ ನೋಡಿ ಯತ್ನಾಳ್.
ನನಗೆ ಅವನೇ
ಮಾನಸಿಕವಾಗಿ
ಹಲೋ
ಮಾನಸಿಕ ರೋಗಿ ಅದಾನ ರೀ.
ಹಲೋ
ಮಾನಸಿಕ ರೋಗಿ
ಯತ್ನ ಹಾಂ, ಅದನ್ನ ಕೇಳಿದ್ದೀನಿ ಕೇಳಿದ್ದೀನಿ
ಈಶ್ವರ್ ಖಂಡ್ರೆ ಅದ.
ಸ್ಟೇಟ್ಮೆಂಟ್ ಹೇಳ ಸರ್.
ಕೇಳಿದ್ದೀನಿ ಕೇಳಿದ್ದೀನಿ
ಎಲ್ಲ ಗುರ್ತೈತಲ್ರಿ,
ಯತ್ನಾಳ್ ಜೋಕರ್ ಅಷ್ಟೇ ಅಲ್ಲ, ಮಾನಸಿಕ ರೋಗಿ ಅಂತ ಹೇಳಿದ್ದಾರೆ.
ಹಾಂ, ಈಗ ಕೇಳಿದ್ದೀನಿ ಕೇಳಿದ್ದೀನಿ.
ಅದು ಎರಡೂ ಅವನೇ ಅದಾನ. Big joker in Karnataka.
ಸ್ವಾಮೀಜಿಗಳು ಕೂಡ ಕೆಲವು ಸ್ವಾಮೀಜಿಗಳು ಆಕ್ಷೇಪ ಮಾಡಿದ್ದಾರೆ.
ಯಾತ್ರ ಆ ಸ್ವಾಮಿಗಳಿಗೆ ನಾ ಕೇಳ್ತೀನಿ, ಬಸವಣ್ಣವರ ಅಂತ್ಯ ಹೆಂಗಾಯ್ತು ಅನ್ನೋದು ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಬರ್ದಾರೆ, ಇನ್ನೊಬ್ಬರು ಕಟ್ಟಿಮನಿ ಅಂತ ಬರ್ದಾರೆ. ಬಸವಣ್ಣವರ ಕೊನೆಯ ದಿನಗಳು ಏನಾಯ್ತು ಅನ್ನೋದು ಓದಲಿ. ಇಷ್ಟು ಮಾತಾಡ್ತಾರಲ್ಲ ಇವ್ರು ಸ್ವಾಮಿಗಳು, ಇವರೆಲ್ಲ ಈ ಈಶ್ವರ್ ಖಂಡ್ರೆ ಮಾತಾಡ್ತಾನಲ್ಲ, ಆ ಇದನ್ನು ಶಿವ ಅನುಭವ ಮಂಟಪ ಏನದಲ್ಲ, ಅದನ್ನೊಂದು ಯಾವ ಪೀರ್ ಸಾಬ ಯಾವುದೋ ಒಂದು ದರ್ಗಾ ಆಗಿದೆಯಲ್ಲ, ಅದನ್ನು ಮುಕ್ತ ಮಾಡ್ಲಿಕ್ಕೆ ಏನು ಶಾಮನೂರು ಶಿವಶಂಕರಪ್ಪ ಆಗಲಿ, ನಮ್ಮ ಈಶ್ವರ್ ಖಂಡ್ರೆ, ಭೀಮಣ್ಣ ಖಂಡ್ರೆ, ಇವರೆಲ್ಲ ಸೋಕಾಲ್ಡ್ ಲಿಂಗಾಯತ್ ಲೀಡ್ರಲ್ಲ, ಅನುಭವ ಮಂಟಪ ಮುಕ್ತ ಮಾಡಿಸ್ರಿ. ಪೀರ್ ಬಾಷಾ ದರ್ಗಾ ಇವತ್ತು ಅಲ್ಲೆಲ್ಲ ಕುರುಗಳದಾವ, ಹಿಂದೂಗಳ ಕುರುಗಳು. ಇದು ಲಿಂಗಾಯತರ ಶಿವ ಅನುಭವ ಮಂಟಪ ನಡೆದಿದ್ದು ಕುರು ಅದಾವ. ಅದನ್ನು ಮುಕ್ತ ಮಾಡೋ ತಾಕತ್ತಿದೆ ಈ ಸ್ವಾಮಿಗಳಿಗೆ. ಏನು ನನ್ನ ವಿರುದ್ಧ ಮಾತಾಡಕತ್ತಾರಲ್ಲ, ಈ ಈಶ್ವರ್ ಖಂಡ್ರಿಗೆ ತಾಕತ್ತಿದೆಯಾ? ಅವನೇ ಒಬ್ಬ ಜೋಕರ್ ಅದಾನ. ಏನು ನನಗೇನು ಹೇಳ್ತಾನೆ ರೀ ಈಶ್ವರ್ ಖಂಡ್ರೆ?